ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶುವಲ್ ನಾನು ನಿಮ್ಮ ಮುಂದೆ ಬಂದಿದ್ದೀನಿ, ಹಾಜರಾಗಿದ್ದೀನಿ. So this is yours Karthik. ಸ್ನೇಹಿತರೆ, ಇವತ್ತು ಸೋಮವಾರದ ದಿನ ಆಗಿದೆ. ಸೊ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಸೋಮವಾರ ಶಿವನ ವಾರ, ಎಲ್ಲರಿಗೂ ಒಳ್ಳೇದಾಗಲಿ, ಶಿವ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ್ತಾ, ಸೊ 2 ದಿನದಿಂದ ನಾನು ಇರಲಿಲ್ಲ ಅಂದರೆ ನನಗಾಗಿರಲಿಲ್ಲ. ಸೊ ಎಲ್ಲನೂ ಸ್ಟಡಿ ಮಾಡ್ಬೇಕಾರೆ ಸೋಕಾಲ್ಡ್ ನಮ್ಮ ಇಬ್ರಾಹಿಂ ಸಾಬ್ರು, ಸೋಕಾಲ್ಡ್ ನಮ್ಮ ಸಾಬ್ರು, ಸೋಕಾಲ್ಡ್ ಮಾಜಿ MLCಗಳು ಅಲಿಯಾಸ್ ಮಾಜಿ ಏನಂತಾರೆ ಮಾಜಿ ಆಯೋಗದ ಪ್ಲ್ಯಾನಿಂಗ್ ಕಮಿಷನ್ ಚೇರ್ಮನ್ನು ಆಗಿದ್ದರು ಸಿದ್ದರಾಮಯ್ಯ ಅವ್ರ ಪೀರಿಯಡಲ್ಲಿ, ಅಲಿಯಾಸ್ ನಮ್ಮ ಮಾಜಿ ಕೇಂದ್ರ ಸಚಿವರು, ಅಲಿಯಾಸ್ ನಮ್ಮ ಸಾಬ್ರು, ಅಲಿಯಾಸ್ ನಮ್ಮ ಮುಸಲ್ಮಾನ್ ಬಂಧುಗಳ ಲೀಡ್ರು, ಅಲಿಯಾಸ್ ನಮ್ಮ ಮಾಜಿ JDSನ ರಾಜ್ಯಾಧ್ಯಕ್ಷರು, ನಮ್ಮ CM Ibrahim ಅವರು. ಸೊ ಏನು ಅಂದರೆ ಪತ್ರಿಕಾಗೋಷ್ಠಿ ಮಾಡಿದ್ರು. ಪತ್ರಿಕಾಗೋಷ್ಠಿ ಮಾಡಲಿ, ಎಲ್ಲ ಸಂತೋಷ. ಸೊ ಏನು ಪತ್ರಿಕಾಗೋಷ್ಠಿಲಿ ಅವ್ರು ಎಲ್ಲದ್ರ ಬಗ್ಗೆನೂ ಮಾತಾಡ್ತಾರೆ, because ಜ್ಞಾನಿಗಳು, ಸಾರಿ ಜ್ಞಾನಿಗಳು ಅವರು. ಸೊ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ಬಿಡ್ತೀನಿ ಸ್ನೇಹಿತರೆ. ಸೊ ಅದನ್ನ ನೀವು ಇದು ಮಾಡಿ. ಅವ್ರು ಹೇಳ್ತಾರೆ ಒಂದು ಕಡೆ ಕುಮಾರಸ್ವಾಮಿ ಅವರು ಸಮಾಧಾನದಿಲ್ಲ, ಅವರು ಯಾರ ಜೊತೆನೂ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅವ್ರು BJP ಜೊತೆ ಹೋಗಿದ್ದಾರೆ, ಅಲ್ಲಿ ಹೊಂದಾಣಿಕೆ ಆಗ್ತಾಯಿಲ್ಲ. ಇದು ಪಾಯಿಂಟ್ ನಂಬರ್ 1. ಎರಡನೇದು, JDS BJP ಫೀಲ್ಡಲ್ಲಿ ಹೊಂದಾಣಿಕೆ ಇಲ್ಲ. ಸೊ ಇದು ಪಾಯಿಂಟ್ ನಂಬರ್ 2. ಮೂರನೇದು, ಕುಮಾರಸ್ವಾಮಿ ಅವರು ಒಬ್ಬ ಕ್ಲರ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕುಂತ್ಕೊ ಅಂದರೆ ಕುಂತ್ಕೋಬೇಕು, ನಿಂತ್ಕೊ ಅಂದರೆ ನಿಂತ್ಕೋಬೇಕು. ಇದು point number 4. Point number 5, point number 3, point number 4 ಏನಪ್ಪ ಅಂತ ಅಂದರೆ, ಅವರು ಅಷ್ಟೊಂದೆಲ್ಲ ಇದ್ದಿದ್ರೆ ಭದ್ರಾವತಿ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ನ ಏನದು ರೀಓಪನ್ ಮಾಡಬೇಕಿತ್ತು, ಆಗಿಲ್ಲ ಅಂತ ಹಿಂಗೆ ಹೇಳ್ತಾ ಹೋಗ್ತಾರೆ. ಆ್ಯಂಡ್ then ಇದು ಜನಸಂಖ್ಯೆ ಆಧಾರ, ನನಗೆ 9 ಜನ ಮಕ್ಕಳು, ಇಬ್ರಾಹಿಂ 9 ಜನ ಹುಟ್ಟಿಸ್ದ ಅಂದರೆ ಅಂತಲೂ ಹೇಳ್ತಾರೆ. ಸೊ ಇಬ್ರಾಹಿಂ ಅವ್ರಿಗೆ ನಾನೀಗ ಒಂದೊಂದಾಗಿ ಕೌಂಟರ್ ಕೊಡ್ತಾ ಹೋಗ್ತೀನಿ. ಹೌದಪ್ಪ ಇಬ್ರಾಹಿಂ ಅವರೇ, ನೀವು ಹೇಳೋದು ಕರೆಕ್ಟು, BJP JDSಗೆ ಹೊಂದಾಣಿಕೆ ಇಲ್ಲ, ಆದರೂ ನಾವು 20 ತಿಂಗಳು ಅಧಿಕಾರ ಮಾಡಿದ್ವಿ, ಆದರೂ ಸಾಲ ಮನ್ನಾ ಮಾಡಿದ್ವಿ, ಗ್ರಾಮ ವಾಸ್ತವ್ಯ ಮಾಡಿದ್ರಿ, ಯಾವ ಮುಖ್ಯಮಂತ್ರಿ ಮಾಡದೇ ಇರೋ ಎಲ್ಲ ಕೆಲಸಗಳನ್ನು ಮಾಡಿದ್ವಿ. ಹೌದಪ್ಪ ಇಬ್ರಾಹಿಂ ಅವರೇ, JDS BJPಯಲ್ಲಿ ಗ್ರೌಂಡ್ ಮಟ್ಟದಲ್ಲಿ ಹೊಂದಾಣಿಕೆ ಇಲ್ಲ, ಆದರೂ ಲೋಕಸಭೆಯಲ್ಲಿ ನಾವು ಅವರು ಸೇರಿ ಒಟ್ಟಿಗೆ ಎಷ್ಟು 17 ಸೀಟ್ನ ತಗೊಂಡ್ವಿ, ನೀವು ಪಾಪ 19 ಸೀಟ್ನ ತಗೊಂಡ್ವಿ, ನೀವು 18 ಸೀಟು ತೊಗೊಂಡು 19 ಸೀಟ್ ತೊಗೊಂಡ್ವಿ, ನೀವು ಪಾಪ 8 ಸೀಟ್ಗೆ ನಿಮ್ಮ ಸಿದ್ದರಾಮಯ್ಯನವರು ಗ್ಯಾರಂಟಿ ಕೊಟ್ಟರು, ಟುಸ್ಸಾದರು. ಹೌದಪ್ಪ ಇಬ್ರಾಹಿಂ ಸಾಹೇಬ್ರೆ, ನಮ್ಮ ಕುಮಾರಸ್ವಾಮಿ ಅವರು ಕ್ಲರ್ಕು, ಅದಾದ ನಂತರದ ಕ್ಲರ್ಕ್ ಆದ್ರೂ ಸಹ ಅವರು ಒಳ್ಳೆ ಕೆಲಸಗಳನ್ನೇ ಮಾಡ್ತಾಯಿದ್ದಾರೆ. ಅದಕ್ಕೇ ಆಂಧ್ರ ಪ್ರದೇಶಲ್ಲಿ RINL reopen ಆಯಿತು. ಆದರೆ ಇಲ್ಲಿ ಆಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಹೌದಪ್ಪ ಇಬ್ರಾಹಿಂ ಸಾಹೇಬ್ರೆ, ನೀವು ಪಾಪ 9 ಜನನ ನೀವು ಮಾಡ್ತೀರಾ ಮಕ್ಕಳನ್ನ, ಅದು ನಿಮಗೆ ಬಿಟ್ಟಿದ್ದು. ಆದರೂ ನಾವು 9 ಜನ 10 ಜನ ಮಾಡದೇ ಇದ್ದರೂ 2 ಜನನೋ 3 ಜನನೋ ಮಾಡಿ ದೇಶಕ್ಕೆ ನಾವು ಯಾರೂ ಮಾರಕರಾಗಲ್ಲ, ನಿಮ್ಮ ಇದರಲ್ಲಿ ಜಾಸ್ತಿ ಮಾರಕರಾಗ್ತಾರೆ. ಇಬ್ರಾಹಿಂ ಸಾಹೇಬ್ರೆ, ನಿಮ್ಮ ಬಗ್ಗೆ ನಮಗೆ ತುಂಬ ಅಪಾರವಾದ ಗೌರವ ಇದೆ. MLC ಸ್ಥಾನನ ಬಿಟ್ಟು ನಮ್ಮ JDSಗೆ ಬಂದ್ರಿ, I am very proud. ನಾನು ಹೇಳ್ತಾ ಇದ್ದೀನಲ್ಲ, ಇರೋದನ್ನು ನಾನು ಯಾವತ್ತೂ ಎಲ್ಲರಿಗೂ ಒಪ್ಕೊಳ್ತೀನಿ. ಅದು ಒಳ್ಳೇದಿರಲಿ, ನಮ್ಮ ಪಕ್ಷದಲ್ಲೇ ಕೆಟ್ಟದಿರಲಿ, ಆದರೆ ನಮಗೆ ಹರ್ಟ್ ಆದಂಥ ಸಂದರ್ಭದಲ್ಲಿ ನಾವು ಯಾವುದನ್ನು ಬಿಡಲ್ಲ. ನೀವು ಹೇಳ್ತೀರಾ ಕುಮಾರಸ್ವಾಮಿ ಒಬ್ಬ ಕ್ಲರ್ಕು ಅದು ಇದು ಅಂತೀರಲ್ಲ, ಸೊ ಆಯಿತು, ನಾವು ಕ್ಲರ್ಕ್ಗಳೇ ಇರ್ಬೋದು, ಆದ್ರೂ ನಾವು RINLನ ರಿನ್ಯೂ ಮಾಡಿದ್ವಿ, ರೀಓಪನ್ ಮಾಡಿದ್ವಿ. ನೀವು ಇಲ್ಲಿ ಸಿದ್ದರಾಮಯ್ಯನವರು ಮಾಡಲಿಲ್ಲ ಅಂದರೆ ಅದಕ್ಕೆ ನಾವು ಜವಾಬ್ದಾರಿ ಆಗುತ್ತಾ, ನಾವು ಹೊಣೆಗಾರರಾಗುತ್ತಾ? ಆದ್ದರಿಂದ ನಾವು ಕ್ಲರ್ಕ್ ಆಗಿರಲಿ, ದೇಶಕ್ಕೋಸ್ಕರ ಪ್ಯೂನ್ ಆಗ್ತೀವಿ, ದೇಶಕ್ಕೋಸ್ಕರ ಟಾಯ್ಲೆಟ್ ರೂಮ್ನು ತೊಳಿತೀವಿ. ಇಬ್ರಾಹಿಂ ಸಾಹೇಬ್ರೆ, ನೀವು ನಿಮಗೆ ಅಧಿಕಾರ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತ ಹೇಳ್ದಂಥ ಸಂದರ್ಭದಲ್ಲಿ ನೀವು ಈ ರೀತಿ ಟೀಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಆಯಿತು, ನೀವು ಮಾತೆತ್ತಿದ್ರೆ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಸಿದ್ದೀರಲ್ಲ, ಎಷ್ಟು ಜನ ಅವರು ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ, ಉನ್ನತವಾದ ಹುದ್ದೆನ ಕೊಟ್ಟಿದ್ದಾರೆ. ಇವಾಗೇನೋ 3 ಜನನ ಮಾಡಿದ್ದೀರಾ, ಸ್ಪೀಕರ್ನು ಮಾಡಿದ್ದೀರಾ, ಇಲ್ಲ ಅಂತ ನಾವು ಹೇಳಲ್ಲ. ರಹೀಮ್ ಖಾನ್, ಜಮೀರ್ ಅಹಮದ್ ಖಾನ್ ಮತ್ತು ಸ್ಪೀಕರು 3 ಜನ ಆಗಿದ್ದಾರೆ. ಏನು ಇಬ್ಬರು ಮಂತ್ರಿ, ಒಬ್ಬರು ಸ್ಪೀಕರು, ಇಲ್ಲ ಅಂತ ನಾವು ಹೇಳಲ್ಲ. ಆದರೂ ನೀವೇ ಒಂದು ಪಕ್ಷ ಕಟ್ಟಿ 10 ಜನ MLAಗಳನ್ನ ಇದು ಮಾಡಿ, ಹೌದು ನೀವೆಲ್ಲ ಇದ್ದಾಗ ಭಾಳ ಇದು ಮಾಡಿದ್ರಿ. 2008ರ ನಂತರ ಕುಮಾರಸ್ವಾಮಿ ಅವರು ಒಬ್ಬರೇ ಪಾಪ ಪಕ್ಷನ ಇದು ಮಾಡಿ ಈ ಮಟ್ಟಕ್ಕೆ ತಂದು ಏನೋ ನಮ್ಮ ಕೈಯಲ್ಲಾಗಿದ್ದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಈ ರೀತಿ ಟೀಕೆ ಟಿಪ್ಪಣಿಗಳನ್ನ ಮಾಡೋದು ಸರಿಯಲ್ಲ ಇಬ್ರಾಹಿಂ ಸಾಬ್ರೆ. ದಯವಿಟ್ಟು ಕುಮಾರಸ್ವಾಮಿ ಅವ್ರ ಥರನೇ ಕೆಲಸ ಮಾಡಲಿ ಎಲ್ಲ ಮುಖ್ಯಮಂತ್ರಿಗಳನ್ನು. ಅವ್ರಾಗಿರೋದು 35 ತಿಂಗಳು, ಹೆಚ್ಚು ಕಮ್ಮಿ ಅವರು 35,000 ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಮಾಡಿಸಿ ನೀವು ದಯವಿಟ್ಟು. ಜನಿವಾರದ ಬಗ್ಗೆ ಮಾತಾಡಿ, ಜನಿವಾರ ಆದರೂ ಅದು ನಿಮ್ಮದು ಟಾಪಿಕ್ ತಾನೇ, ಅದ್ರ ಬಗ್ಗೆ ಮಾತಾಡಲಿಲ್ಲ. ಆಯಿತು, ನೀವು ಹೇಳ್ತೀರಾ ವಕ್ಸ್ ಬೋರ್ಡ್ದು ಲೆಕ್ಕ ಕೊಡಿ, ಲೆಕ್ಕ ಕೇಳೋದೇ ನಾವು ತಪ್ಪಾ? ಆಯ್ತು, ಇದೆಲ್ಲ ಒಂದು ಕಡೆ ಇಟ್ಬಿಡೋಣ. ನೀವು ಕುಮಾರಸ್ವಾಮಿ ಅವ್ರಿಗೆ ಕೌಂಟರ್ ಕೊಟ್ಟಿದ್ದಕ್ಕೆ ನಾನು ನಿಮಗೆ ಕೌಂಟರ್ ಕೊಟ್ಟೆ. ನೀವು ಒಂಥರ ಅತೃಪ್ತ ಆತ್ಮ ಇದ್ದಂಗೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ನೀವು ಅಲ್ಲಿದ್ದಾಗ ಭದ್ರಾವತಿಲಿ ನಿಂತ್ರಿ, ಸೋತ್ರಿ, ಗೆದ್ದಿದ್ರೆ you will become a minister, but ನೀವು ಸೋತ್ರಿ. ಅದಾದ ನಂತರದಲ್ಲಿ ನೀವು ಹೇಳ್ತೀರಾ ಏನೋ ಕ್ಲರ್ಕು ಅಂತ. ಇದೇ MLC Hariprasad ಅವರು ವಿರೋಧ ಪಕ್ಷದ ನಾಯಕ ಆಗಿ ಬಂದರು ನೀವಿದ್ದಂಥ ಸಂದರ್ಭದಲ್ಲಿ. ನೀವು ಆಗಬೇಕಿತ್ತು, ಇಲ್ಲ ಅಂತ ನಾವು ಹೇಳಲ್ಲ. ನೀವೇನಾಗಿದ್ರೆ ಅಲ್ಲಿವರೆಗೆ ಇದ್ರಲ್ಲ ಏನು ಕಾಂಗ್ರೆಸ್ ಪಕ್ಷದಲ್ಲಿ? ಸೊ ಸಮಯ ಸಂದರ್ಭ ಏನೇನಿರುತ್ತೆ ಏನೋ ಎತ್ತ ನಮಗೆ ಗೊತ್ತಿಲ್ಲ ಇಬ್ರಾಹಿಂ ಸಾಹೇಬ್ರೆ. ಆದರೂ ನಾವು ಹೇಳ್ತೀವಿ, ನಾವು ಎಲ್ಲದಕ್ಕೂ ರೆಡಿಯಾಗಿದ್ದೀವಿ. ಕ್ಲರ್ಕ್ ಆಗೋಕ್ಕೂ ರೆಡಿ, ರಾಜ ಆಗೋಕ್ಕೂ ರೆಡಿ. ನೋಡ್ತಾ ಇರಿ, ನಿಮಗೆ ಏನಾಗೋಗಿದೆ. ಕುಮಾರಸ್ವಾಮಿ ಅವರು ಮಂತ್ರಿ ಆಗಿರೋದು ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚಿನಿಂದ ದಯವಿಟ್ಟು ಮಾತಾಡಬೇಡಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.